ಉದ್ಯೋಗ ಅಂತ ಹೇಳಿದ್ರೆ ಅರಮನೆಯ ಕಾವಲುಗಾರ.
ಹ್ಮ್ ಹ್ಮ್ ಹೌದು, ಒಳ್ಳೆ ಉದ್ಯೋಗ.
ಸುಮ್ಮನೆ ಯಾವ್ದಾದ್ರು ಬೇಕಾ ಈ ರಾತ್ರಿ ಉದ್ಯೋಗ ಒಂದು ಬೇಡ ಮಾರ್ರೆ.
ಏನ ಯಾಕೆ
ನೀವು ರಾತ್ರಿ ಉದ್ಯೋಗದವ್ರ?
ಸತ್ಯ ಉದ್ಯೋಗವೇ.
ನಮಗ ನಾವು ಈ ರಾತ್ರಿ ನಾ ಉದ್ಯೋಗ ಅಂತ ಹೇಳಿದ್ರೆ ಸೊಳ್ಳೆ ಕಡಿಯುವುದಂದ್ರೆ ಹಾಗೀಗಲ್ಲ ಮಾರ್ರೆ, ಇಂತಿಂತ ಸೊಳ್ಳೆ.
ಹ್ಮ್ ಹಾ ಹಾ ಹೌದಾ?
ಅಯ್ಯೋ, ನಾನ್ ನಿದ್ದೆ ಮಾಡುದಿಲ್ಲ.
ಅದು ಗೊತ್ತಾಯ್ತು ಬಿಡು.
ನೀವು ನಿದ್ದೆ ಮಾಡ್ತೀರಾ?
ನಿದ್ದೆ ಮಾಡ್ತೇವೆ.
ನಾವು ನಿದ್ದೆ ಮಾಡುದಿಲ್ಲ, ಅಲ್ಲೇ ಹೊರ್ಗಿ ಕಣ್ಣು ಮುಚ್ಚುದಷ್ಟೇ, ಅಲ್ಲೇ ಹೊರ್ಗಿ ಕಣ್ಣು ಮುಚ್ಚುದಷ್ಟೇ, ನಿದ್ದೆ ಮಾಡುದಿಲ್ಲ ನಾನು.
ಹಾ, ಕಣ್ಣು ಮುಚ್ಕೊಂಡು ನಿದ್ದೆ ಮಾಡೋದಲ್ವ ಮತ್ತೆ
ಯಾರು ಹೇಳಿ? ಮಲ್ಕೊಳ್ಳೋದು ಬೇರೆ, ಅಲ್ಲೇ ಬಂದು ನಿದ್ದೆ ಬಂದು ಹೋಗೋದೇ ಬೇರೆ.
ಹಾಗೆ.
ಹೌದು, ಎಚ್ಚರ, ನಾವು ಎಚ್ಚರದಲ್ಲೇ ಇರ್ತೇವೆ, ಕಣ್ಣು ಬಿಟ್ಕೊಂಡೇ ಇರ್ತೇನೆ ನಾನು.
ಹಾ, ಕಣ್ಣು ಬಿಟ್ಕೊಂಡೆ.
ಕೆಲವರು ಹೇಳಿದ್ರಪ್ಪ, ನೀವು ಮಲ್ಕೊಂಡ್ರು ಕಣ್ಣು ಬಿಟ್ಕೊಂಡಿರ್ತೇವೆ ಮಾರ್ರೆ ಅಂದೇಳಿ.
ಹೌದಾ?
ಹೌದೌದೌದು. ಹೋಯ್, ನಮ್ಮನ್ನು ಬಿಟ್ಟರೆ ಆಗುದಿಲ್ಲ ಮಾರ್ರೆ ಮಹಾರಾಜರಿಗೆ.
ಹೌದಾ?
ಅಯ್ಯೋ, ಎಲ್ಲ ಕೆಲಸ ನನ್ನೇ ಬಳಸ್ಕೊಳ್ಳುವುದು.
ಹೌದೇನಾ?
ಎಂತ
ಕೇಳಿದೆ.
ನೀವು ಅಷ್ಟು ಗಟ್ಟಿ ಹೌದನ ಕೇಳಿದ್ರಲ್ಲ.
ಹಾ, ಅಲ್ಲ ಎಲ್ಲದಕ್ಕೂ
ಎಲ್ಲದಕ್ಕೂ ಅಂತ ಹೇಳಿದ್ರೆ ಹೋಗಾತ
ಹಾ? ಹೋಗು ಬಾ ತಗೊಂಡು ಬಾ.
ತಗೊಂಡ್ ಬಾ, ನನ್ನ ಕರೆಯುವುದವರು.
ಹಾ ಹೌದು, ಅಷ್ಟು ನಂಬಿಕೆ ಉಂಟು.
ಹೌದೌದೌದೌದು. ಅಯ್ಯೋ, ಎಲ್ಲಾದ್ರೂ
ಎಷ್ಟು ಅಪ್ರಾಮಾಣಿಕ ವ್ಯಕ್ತಿ ನೀನು ಪಾಪ.
ಎಂತ ಶಬ್ದಾರ್ಥ ಆಗುದಿಲ್ಲ ಅಂತ ಮಾಡ್ಕೊಂಡ್ರಿ ನೀವು.
ಇಲ್ಲ.
ಪ್ರಾಮಾಣಿಕ ಬೇರೆ, ಅಪ್ರಾಣ ಅಪ್ರಾಮಾಣಿಕ ಬೇರೆ ಮಾರ್ರೆ.
ಹಾ, ನೀನು ಆಯ್ತಾಯ್ತು.
ಪ್ರಾಮಾಣಿಕ ಅದು ಸೇರ್ತಿ. ಹೊಯ್, ಆದ್ರಿಂದಲೇ ಕೊಂಚಕ್ಕೆ ನಾನು ಒಂದು ಬಿಡು ಮಾಡಿ ಒಂದಿನ ಮನೆಗೆ ಹೋಗ್ತೆ ಮಾರ್ರೆ ಅಂತ ಹೇಳಿದ್ರು.
ಓ ಹ್ಮ್
ಅಯ್ಯೋ, ಕೊಂಚ ನೀರಿಲ್ದಿರ ಆಗುದಿಲ್ಲ.
ಛೇ, ಎಂತ ನಂಬಿಕೆ ನೋಡು.
ಹೌದು, ನೀ ಹಣ ಬೇಕಾದ್ರೆ ಎಷ್ಟು ತಪ್ಪ ಮಾರ್ರೆ, ನೀನು ಅದೊಂದು ಮಾಡ್ಬೇಡ ಮಾರ್ರೆ, ರಗಳೆ ಮಾಡ್ಬೇಡ.
ಕೊಡ್ತಾರ ಹಣ ಕೊಡ್ತಾರ?
ಓಹೋ, ಅಯ್ಯೋ, ಅದು ಕಟ್ಟಿಲ್ಲ ಮಾರ್ರೆ.
ಕೇಳಿದಷ್ಟು ಬಿಟ್ಟರು
ಕೇಳಿದಷ್ಟು ಬಿಟ್ಟಲ್ಲ, ಕೇಳೋದಕ್ಕಿಂತ ಹೆಚ್ಚಿಗೆ.
ಸರಿ.
ಹೌದೌದು, ಇತ್ತೀಚೆಗೆಲ್ಲ ಸ್ವಲ್ಪ ಇದು ಮಾಡಿದ್ದಾರೆ, ಸ್ವಲ್ಪ ಕಡಿಮೆ.
ಹ್ಮ್ ಹೌದಾ?
ಹೌದು, ನಾವು ಕೇಳುವಾಗೇನು ಹೆಚ್ಚು ಕೇಳುವುದಿಲ್ಲ, ಅವ್ರು ಕೊಡುದ್ರಾಗ ಏನೋ ಒಂದ್ ಸ್ವಲ್ಪ ಇಷ್ಟು ಸಾಕ್ ಮೇಲೆ ನಾಳೆ ತಕೋ ಅಂತ ಹೇಳ್ತಾರೆ.
ಹ್ಮ್ ಹಾ, ಅದೇ ವ್ಯವಹಾರ ಹಾಗಲ್ಲ.
ಹೌದೌದು, ಆದ್ರೂ ತೊಂದರೆ ಇಲ್ಲ.
ಹ್ಮ್ ಹಾ,
ನಾನು ಇದು ಒಂದು ಇದಾಗಿದ್ದೇನೆ ಮಾರ್ರೆ, ಮದುವೆ ಆಗಿದ್ದೇನೆ.
ಎಂತದೆ ಈ ಕೈಯ ಹಾಗೆ ಮಾಡ್ತಾರೆ? ಎಂತ ಎಂತ ಅಲ್ಲಲ್ಲ, ಒಂಥರ ವಯ್ಯಾರ ಮಾಡ್ತಿದ್ಯಾ?
ಮದುವೆ ಆಗ್ಯಾ ಅಂದ್ರೆ ನನ್ನ ಹೆಂಡತಿ ವಿಷಯ ಹೇಳುವಾಗ ಹಾಗೆ ಅದು.
ಸ್ವಲ್ಪ ನಾಚಿಕೆ ನೆನಪು ಉಂಟು.
ಹೌದೌದು. ಹಾ, ಮದುವೆ ಆಗಿ ಹೆಚ್ಚು ಸಮಯ ಆಗಲಿಲ್ಲ, ಒಂದು ಮೂರ್ನಾಲ್ಕು ತಿಂಗಳು ಐದು ತಿಂಗಳು ಆಯ್ತಾನ ಈಗ.
ಎಷ್ಟು ಹೌದಾ?
ಹೌದೌದೌದು.
ಹಾ
ಅಯ್ಯೋ, ಮನೆಗೆ ಹೋಗುದು ಬಿಡುವುದಿಲ್ಲ ಮಾರ್ರೆ. ಒಂದು ದಿನ ಹೆಂಡತಿ ಮುಖ ನೋಡ್ಕೊಂಡು ಬರ್ತೇನೆ ಅಂತ ಹೇಳಿದ್ರು ಬಿಡುವುದಿಲ್ಲ.
ಸರಿ, ಅಲ್ವಾ?
ಎಂತ ಮಾಡೋದು ಮಾರ್ರೆ, ಹೊಸದಾಗಿ ಮದುವೆ ಆದದ್ದು, ಯಾರಾದ್ರೂ ಹೆಂಡತಿ ನೋಡ್ಬೇಕಂತ ಅನ್ಸೋದಿಲ್ವಾ?
ಹೌದಪ್ಪ. ಮತ್ತೆ
ನನಗೂ ಹಾಗೆ ಮಾರ್ರೆ, ಹೆಂಡತಿ ನೋಡುವಂತ ಮನಸ್ಸಾದ್ರೂ ಅವ್ರು ಹೋಗ್ಲಿಕ್ಕೆ ಬಿಡುವುದಿಲ್ಲ ಮಾರ್ರೆ.
ಹಾ
ಏನೊಂದು ಈಗ ನಾಳೆ ಆದ್ರೂ ಏನಾದ್ರೂ ಮಹಾರಾಜನ ಹೊಲ ಮನಸ್ಸು ಹೊಲಸಿ ಒಂದಿನ ಬಿಡು ತಕೊಳ್ಬೇಕು ಅಂತಿದ್ದೆ ನಾನೀಗ.
ಹ್ಮ್ ಹಾ ಹಾ ಹ್ಮ್
ಹೋ, ಇದು ನಿದ್ದೆ ಬರ್ತದೆ ಮಾರ್ರೆ ಇವತ್ತೆ.
ನಿದ್ದೆ ಬರುವುದಿಲ್ಲ ಹೇಳಿ ನಿದ್ದೆ ಬರುವುದಿಲ್ಲ ಅಲ್ಲಿ.
ಹ? ಯಾಕೋ ಏನೋ ಮಾರ್ರೆ, ಇವತ್ತೊಂದ್ ದಿವಸ ಒಂದ್ ರೀತಿ ತೂಕಟ್ಟದೆ ಮಾರ್ರೆ.
ಹೌದಾ?
ಹಾ, ಒಂದು ಉಪಕಾರ ಮಾಡ್ತಾರೆ, ನಾವು ಒಂದ್ ಗುಳುಗ್ಗಿ ನಿದ್ದೆ ಮಾಡ್ತೆ, ನೀವು ಕಾಯ್ತಾ ಇರಿ ಆಯ್ತಾ ಅಲ್ಲಿ.
ಹಾ ಹಾ. ಏನಿದೆ? ಹಾ, ಎಲ್ಲಿ ನೋಡು, ನೀವು ಮಲ್ಕೊಳ್ಳಿ, ಮಲ್ಕೊಳ್ಳಿ.
ನೀವು ಹಾ, ಮತ್ತೆ ಯಾರು ಬಂದ್ರೆ ಈಗ ಹೊಸದಾಗಿ ಒಬ್ರು ಬಂದಿದ್ದಾರೆ ಮಾರ್ರೆ. ಇದು ಇದು ಚರ್ಮುರಿ ಇದು.
ಚಮ್ಮುರಿ ಎಲ್ಲ ಪುಣ್ಯಾತ್ಮ, ಚಮ್ಮುರ
ಹಾ, ಚಮ್ಮುರ್ನ ಅವರು ನಾನು ನೋಡ್ಲಿಲ್ಲ ಇಲ್ಲಿವರೆಗೆ.
ಸಿಗ್ತಾರೆ, ತೊಂದ್ರೆ ಇಲ್ಲ.
ಆ ದಿನ ನೋಡುವಂತ ಹೋದ್ರೆ ಅದೆಂತದ ಸೇನಾ ಅಧಿಕೃತ ಪಟ್ಟ ಕೊಡುವಾಗ,
ಏ ಸೇನಾಧಿಪತಿ ಬೆಟ್ಟ.
ಹಾ ಅದು ಕೊಡುವಾಗ ಏನು ಜನ ಅಂದ್ರೆ ಹಾಗೀಗಲ್ಲ ಮಾರ್ರೆ.
ಹಾ
ಆದ್ರಿಂದ ಅವ್ರು ನೋಡಕ್ ಹೋಗ್ಲಿಕ್ಕೆ ಆಗ್ಲಿಲ್ಲ.
ಹ್ಮ್ ಹ್ಮ್
ಹತ್ತಿರದಲ್ಲಿ ನೋಡಿ ಮಾತಾಡಿ ಅಭ್ಯಾಸ ಇಲ್ಲ.
ಹಾ ಹ್ಮ್
ಅವರೆಲ್ಲಾದ್ರೂ ಬಂದ್ರೆ ಮತ್ತೆ ನಮ್ ಕೆಲಸ ಹೋಯ್ತು ಅಂತ ಹೇಳಿ ಲೆಕ್ಕ.
ಹೌದು,
ಹೌದೌದು, ಒಂದು ಗುಳುಗ್ಗಿ ಬರುತ್ತೆ ನಾನು ಇವತ್ತು.
ಆಯ್ತಾಯ್ತು.
ಯಾರಾದ್ರೂ ಬಂದ್ರೆ ಪಕ್ಕನೆ ಕೋ ಅಂದ್ರೆ ಸಾಕು, ಕೋ ಅಂದ್ರೆ ಸಾಕು, ಎದ್ದು ಬಿಡ್ತೇನೆ ನಾನು.
ಹೌದು, ಅಷ್ಟು ಸಮಯ ಪ್ರಜ್ಞೆ ಉಂಟು.
ಹೌದೌದು.
ಆಯ್ತಾಯ್ತಾಯ್ತು. ರಮಣಿ ಕೇಳೆಯೋ ತಾ ಬರುತ್ತ, ರಮಣಿ ಕೇಳೆಯೋ ತಾ ಬರುತ್ತ, ಪಥೇನ ಎತ್ತಿದೆ ಪತಿ ಬರುವ ಪತಿಯದ ರಮಣ ರಮಣ ಓ ರಮಣ ರಮಣ.
ರಾಮಣ್ಣ ಬರ್ಲಿಲ್ಲ ಇವತ್ತು. ವಲ್ಲಭಾಯ್ ವ್ಯಾಪಾರಕ್ಕೆ ಹೋಯ್ದ.
ಸ್ವಾಮಿ,
ಸ್ವಾಮಿ ಸ್ವಾಮಿ ಮಠದಲ್ಲ, ಇಲ್ಲಿ ಅಲ್ಲ ಇದ್ದ.
ಅಯ್ಯೋ.
ಇ- ಇಲ್ಲಿನ ಇಲ್ಲ, ಕಾಣ್ತಿಲ್ಲ ಈಗ, ಕಣ್ಣು ಮುಚ್ಕೊಂಡು.